Ohm's law. Ohm is the scientist, right? So ಇವ್ರು ಏನು ಮಾಡಿದ್ರು? ಸಪೋಸ್ ನಾನೊಂದು ಕಂಡಕ್ಟರ್ ತಗೊಳ್ತೀನಿ, right? So there is one conducting material, right? So ಈ ಕಂಡಕ್ಟರಲ್ಲಿ ಎರಡು ಪಾಯಿಂಟ್ಸ್ ತಗೊಳ್ತೀನಿ ನಾನು. Let's say points A and B. So I will take an unit charge, that is plus Q. Okay. So ಈ ಚಾರ್ಜನ್ನ ಎ ಪೊಸಿಷನ್ ಇಂದ ಬಿ ಪೊಸಿಷನ್ ತರಬೇಕಾದ್ರೆ ನಮಗೆ ಶೂರ್ಲಿ ಗೊತ್ತದಲ್ಲಿ ವರ್ಕ್ ಡನ್ ಆಗ್ತದೆ, ರೈಟ್? ಸೊ ವರ್ಕ್ ಡನ್ ಆಗೋದ್ರಿಂದ ಇಲ್ಲಿ ಏನಾಗ್ತದೆ, ನಾವಿಲ್ಲಿ we can calculate the potential difference, potential difference, right? So that is V. Okay. So what Ohm's law states, the definition is when a current is flowing through the conductor, when a current is flowing through the conductor, the potential difference V varies directly with current. It is varying directly with current I. Okay, so V is proportional to I. Current ಜಾಸ್ತಿ ಆದರೆ ಪೊಟೆನ್ಷಿಯಲ್ ಡಿಫರೆನ್ಸ್ ಕೂಡ ಜಾಸ್ತಿ ಆಗ್ತದೆ. ಯಾಕೆ? Current is d Q by d T or it is Q by T. So charge ಜಾಸ್ತಿ ಆದಂಗೆಲ್ಲ ನಮಗೆ ವರ್ಕ್ ಡನ್ ಜಾಸ್ತಿ ಆಗಲೇಬೇಕಲ್ಲ, ಎನರ್ಜಿ ಜಾಸ್ತಿ ಸ್ಪೆಂಡ್ ಆಗಲೇಬೇಕಲ್ಲ. ಸೊ ಪೊಟೆನ್ಷಿಯಲ್ ಡಿಫರೆನ್ಸ್, ರೈಟ್? ಸೊ ನಾವಿಲ್ಲಿ ಕಾನ್ಸ್ಟೆಂಟ್ ಆಫ್ ಪ್ರಪೋರ್ಷನಾಲಿಟಿ ಇಂಟ್ರೊಡ್ಯೂಸ್ ಮಾಡಿದರೆ will get R. ಇಲ್ಲಿ ಪ್ರಪೋರ್ಷನಲ್ ರಿಮೂವ್ ಮಾಡಿಕೊಂಡು ನಾವು ಕಾನ್ಸ್ಟೆಂಟ್ ಆಫ್ ಪ್ರಪೋರ್ಷನಾಲಿಟಿ ಇಂಟ್ರೊಡ್ಯೂಸ್ ಮಾಡಿದಾಗ ಆರ್ ಅಂತೇಳಿ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ. Hence V is equal to I R is the Ohm's law in formula, right? So in R ಅಂದ್ರೇನು? ಇಲ್ಲಿ ಆರ್ ಅಂದ್ರೇನು, right? So constant of proportionality R is called resistance of the conductor. So ನಾವು ಕಂಡಕ್ಟರ್ ಅಲ್ಲಿ ಮುಂಚೆ ಕಂಡಕ್ಟನ್ಸ್ ನಾವು ಸ್ಟಡಿ ಮಾಡಿದ್ವಿ. ಅಂದ್ರೆ conductance is the property by virtue of which the material allows the passage of electric current through that, right? But ಇಲ್ಲಿ ರೆಸಿಸ್ಟಿವಿಟಿ ಆರ್ ರೆಸಿಸ್ಟೆನ್ಸ್ ಅಂದ್ರೆ ಏನಂದ್ರೆ ಎಕ್ಸಾಕ್ಟ್ಲಿ ಅಪೋಸಿಟ್. ಇಲ್ಲಿ ರೆಸಿಸ್ಟೆನ್ಸ್ ಏನ್ ಮಾಡತ್ತಪ್ಪ ಅಂತಂದ್ರೆ ಇಲ್ಲಿ ಪ್ಯಾಸೇಜ್ ಆಫ್ ಕರೆಂಟ್ನ ತಡೆ ಹಿಡಿತದೆ. ಕನ್ನಡದಲ್ಲಿ ನಾವು ಇದಕ್ಕೆ ರೋಧಕ ಅಂತ ಕರಿತೀವಿ, ರೋಧಕ, right? Means resistance. The unit of resistance is ohm. Unit of resistance is Right? So this resistance R is depend on material, right? Type of material. ನಾವು ಬೇರೆ ಬೇರೆ ಮಟೀರಿಯಲ್ ತಗೊಂಡಾಗ ಬೇರೆ ಬೇರೆ ಮಟೀರಿಯಲ್ದು ರೆಸಿಸ್ಟೆನ್ಸ್ ಬೇರೆ ಬೇರೆ ಆಗಿರುತ್ತೆ, ರೈಟ್? ಸೊ ಮತ್ತೆ ಇದು ರೆಸಿಸ್ಟೆನ್ಸ್ ಮಟೀರಿಯಲ್ ಜೊತೆ ಜೊತೆಗೇನೆ ಡೈಮೆನ್ಷನ್ಸ್ ಮೇಲೆ ಕೂಡ ಡಿಪೆಂಡ್ ಆಗಿರ್ತದೆ. Dimension dimensions of conductor. Dimension ಅಂದ್ರೇನು? ಲೆಂತ್ ಆಗಿರ್ಬೋದು, ಏರಿಯಾ ಆಗಿರ್ಬೋದು, right? So width, thickness, all those, right? So resistance is proportional to length. R is proportional to length of the conductor. ಎಷ್ಟು ಲೆಂತ್ ಜಾಸ್ತಿ ಆಗ್ತಾ ಹೋಗ್ತದ ಅಷ್ಟು ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತಾ ಹೋಗ್ತೈತಿ. ಇದನ್ನ ನೆನ್ಪಿಟ್ಕೊಳ್ರಿ. ಲೆಂತ್ ಜಾಸ್ತಿ ಆದಂಗೆಲ್ಲ ಕಂಡಕ್ಟರ್ಸ್ದು ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ, right? So and R is proportion R is inversely proportional to cross section area. ಹೆಂಗ ನಾವು ಕ್ರಾಸ್ ಸೆಕ್ಷನ್ ಏರಿಯಾ ಅಂದ್ರೆ ಈ ಕಂಡಕ್ಟರ್ದು ಥಿಕ್ನೆಸ್ ಕಡಿಮೆ ಆಕ್ಕಂತ ಹೋಗ್ತದ, ಹಂಗ ರೆಸಿಸ್ಟೆನ್ಸ್ ಜಾಸ್ತಿ ಆಕ್ಕಂತ ಹೋಗ್ತದ. ಏರಿಯಾ ಕಡಿಮೆ ಆದಂಗೆಲ್ಲ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತದೆ, ರೈಟ್? ಸೊ ಏರಿಯಾ ಜಾಸ್ತಿ ಆದಂಗೆಲ್ಲ ಏರಿಯಾ ಜಾಸ್ತಿ ಆದಂಗೆಲ್ಲ ರೆಸಿಸ್ಟೆನ್ಸ್ ಕಡಿಮೆ ಆಕ್ಕಂತ. ಯಾಕ್ರಿ ಸರ್ ಅನ್ಬೋದ್ಲ? ಏರಿಯಾ ಜಾಸ್ತಿ ಆದಂಗೆಲ್ಲ ರೆಸಿಸ್ಟೆನ್ಸ್ ಯಾಕೆ ಕಡಿಮೆ ಆಗ್ತದೆ? ಇಲ್ಲಿ ನೋಡಿ, ಕಂಡಕ್ಟರ್ದು ಏರಿಯಾ ಜಾಸ್ತಿ ಆಯ್ತು ಅಂತ ತಿಳ್ಕೊಳ್ರಿ ಇದ್ರದ್ದು, ರೈಟ್? ಸೊ ಈ ಥರ ಕಂಡಕ್ಟರ್ ಅದಲ್ಲ, ಇದ್ರದ್ದು ಏರಿಯಾ ಜಾಸ್ತಿ ಆಯ್ತು ಅಂತ ತಿಳ್ಕೊಳ್ರಿ ಹಿಂಗೆ, ರೈಟ್? ಸೊ ಈ ಏರಿಯಾ ಜಾಸ್ತಿ ಆಗ್ತದೆ, ಇಲ್ಲಿ ಚಾರ್ಜಸ್ ಏನಾಗ್ತದೆ? ಜಾಸ್ತಿ ಆಗ್ಬೇಕಲ್ಲ. The net charge net charge so net charge ಜಾಸ್ತಿ ಆದಂಗೆಲ್ಲ ಕರೆಂಟ್ ಜಾಸ್ತಿ ಆಗ್ತದೆ, ಸೊ ರೆಸಿಸ್ಟೆನ್ಸ್ ಕಡಿಮೆ ಆಗಲೇಬೇಕು. ಕ್ಲಿಯರ್? ಸೊ ಇಲ್ಲಿ ಕಾನ್ಸ್ಟೆಂಟ್ ಪ್ರಪೋರ್ಷನಾಲಿಟಿ ರಿಮೂವ್ ಮಾಡಿದ್ರೆ ಕಾನ್ಸ್ಟೆಂಟ್ ನಾವು ರೋ ಅಂತ ಆ್ಯಡ್ ಮಾಡ್ತೀವಿ. R H O, rho. Rho ಅಂದ್ರೆ ಏನು? Resistivity of the material, resistivity of the material. So ಈ ರೆಸಿಸ್ಟಿವಿಟಿ ಅನ್ನೋದು ಇಂಟ್ರೆನ್ಸಿಕ್ ಪ್ರಾಪರ್ಟಿ ಅಥವಾ characteristic property of the material ಅಂತ ನಾವು ಕರಿತೀವಿ. ಅಂದ್ರೆ ಇದು ಯಾವುದೇ ಶೇಪ್ ಮೇಲೆ ಅಥವಾ ಡೈಮೆನ್ಷನ್ ಮೇಲೆ ಇದು ಇದು ಆಗಿರೋ ಡಿಪೆಂಡ್ ಆಗಿರೋದಿಲ್ಲ. Okay, so and resistance is represented by symbol like this. It is represented by symbol in circuit. ಯಾಕಂದ್ರೆ ನಾವು ಸರ್ಕ್ಯೂಟ್ ಅಲ್ಲಿ ಅಥವಾ ಒಂದು ಕನೆಕ್ಷನ್ ಅಲ್ಲಿ ನಾವು ರೆಜಿಸ್ಟರ್ ಅಂತ ಬರೆಯೋಕ್ಕಾಗಲ್ಲ, right? So if there is a connection like this, ನಾ ಇಲ್ಲಿ ಈ ತರ ಕನೆಕ್ಟ್ ಮಾಡಿದೆ ಅಂತ ತಿಳ್ಕೊಳ್ರಿ, ರೈಟ್? ಇಲ್ಲಿ ನಾವು ರೆಜಿಸ್ಟರ್ ಅಂತ ಬರೆಯೋಕ್ ಬರೆಯೋದು ಅಷ್ಟು ಸಮಂಜಸ ಅನ್ಸಲ್ಲ. ಸೊ ನಾವೇನ್ ಮಾಡ್ತೀವಿ ಇಲ್ಲಿ, instead of resistor we will use a symbol like this, ಈ ತರ. ಕ್ಲಿಯರ್? ರೈಟ್.